ನನ್ನ ಮನ್ಸಿಗೆ ಅಪ್ಪ ಅಮ್ಮ ಇಬ್ರಿ. ಹನುಮಪ್ಪ ನನಗ ಅಪ್ಪ ರೀ, ಎಲ್ಲವ್ವ ನಂಗೆ ಅವ್ವ ರೀ. ಸೊ ನಂಗೇನ್ರಿ ಕಷ್ಟ ಅಂದ್ರೆ ಹನುಮಪ್ಪ ಎಲ್ಲವ್ವ ಎದಕ್ವಾ ಅಂತ ನಂಗ್ ಬರದೇ ಹಂಗೆ. ನಾ ಎಡು ಬಿದ್ರೆ ಎಲ್ಲವ್ವ ಅಂತೀನ್ರಿ ನಾ.
ಹಾ ಹಾ
ನಂಗ್ ಅಮ್ಮ ಬರಂಗಿಲ್ರಿ, ಅವ್ವ ಬರಲ್ರಿ, ಎಲ್ಲವ್ವ ಬರ್ತಾಳ್ರಿ. ಬಾಳ್ ಕಷ್ಟ ಬಂದ್ರೆ ಹನುಮಪ್ಪ ಅಂತ ಬರ್ತಾರ್ರಿ. ಸೊ ಬಾಳ್ ಖುಷಿ ಆದ್ರು ಯವ್ವ ಎಲ್ಲವ್ವ ಅಂತನ ಅಂತೀನ್ರಿ ನಾನು. ಸೊ ಆಂಜನೇಯಂದು ಹನುಮಪ್ಪಂದ ಏನು ಅಂದ್ರೆ ನಂಗೆ ಆಂಜನೇಯನ್ ಇಷ್ಟ ಅಂತಂದ್ರೆ ರೀ, ಅವ್ರ ಧೈರ್ಯ ನಂಗೆ ಬಹಳ ಇಷ್ಟ ರೀ.
ಹಾ
ಏನ್ ಗಟ್ಟಿತನ ಅವ್ರದ್ದು, ಹಿಂಗ್ ನುಂಗಿದ್ರೆ ಹಿಂತಿರುಗ್ ನೋಡೋ ವ್ಯಕ್ತಿನೇ ಅಲ್ಲ ರೀ ಅವ್ರು. ಅದಕ್ಕೆ ಅವ್ರ ದೇವ್ರಾಗಿರೋದ್ರಿ. ಸೊ ಅವ್ರ ಅಂದ್ರೆ ನಾನ್ ಹಾಗೆ ಸುಮ್ನೆ ಬ್ಲೈಂಡ್ಲಿ ನಾನು ಯಾರನ್ನೂ ದೇವ್ರು ದೇವ್ರು ಅನ್ನಲ್ಲ. ಅವ್ರು ಯಾವ್ದಾದ್ರು ವ್ಯಕ್ತಿತ್ವಗಳು, ಅವ್ರ ಪ್ರಿನ್ಸಿಪಲ್ಸ್, ಎಥಿಕ್ಸ್ಗಳು ನನಗೆ ಇಷ್ಟ ಆದ್ರೆ ಮಾತ್ರ ನಾನು ಅವ್ರನ್ನ ಒಪ್ಕೊಳ್ಳೋದು. ಇಲ್ಲ ಸುಮ್ನೆ ಎಲ್ರು ಕೈ ಮುಗೀರಿ ಅಂದ್ರೆ ನಾನು ಕೈ ಮುಗಿಯಲ್ಲ.
ಸೊ ಪ್ರತಿ ಶನಿವಾರ ಆಂಜನೇಯನ ಗುಡಿಗೆ ಹೋಗ್ತೀರಿ?
ಅವಾಗ ಹೋಗ್ತಿದ್ರಿ, ಈಗ ಎಲ್ಲಿ ಯಾವಾಗಾದ್ರೂ.
ಹಾ
ಬಟ್ ಈಗೇನು ಅಂದ್ರೆ ಲೋ ಆದಾಗೆಲ್ಲ ಓಡ್ ಹೋಗ್ತೀನಿ.
ಹಾ ಓಕೆ.
ಎಲ್ಲ ಲೋ ಅನ್ಸಿದ್ರೆ ಕಾರ್ಯಸಿದ್ಧಿ ಆಂಜನೇಯಂಗೆ, ಗಾಳಿ ಆಂಜನೇಯಂಗೆ ಓಡ್ ಹೋಗುದ್ರಿ.
ಹೌದು. ಹ್ಮ್.
ಫಿನಾಲೆಗಿಂತ ಮುಂಚೆ ಬೆಳಗ್ಗೆ ಬಂದ್ ಆಂಜನೇಯನ್ ಕಾಲ್ ಬಿದ್ರೇನೆ ಹೋಗುದು. ಸೆಮಿ ಫಿನಾಲ್ ನಾ ಕಾಲ್ ಬಿದ್ಕೊಂಡೇ ಹೋಗುದು. ನಂಗೆ ಗೊತ್ತಿಲ್ಲ, ನೀ ನಂಗೆ ಧೈರ್ಯ ಕೊಡು, ಪಾಸಿಟಿವ್ನೆಸ್ ಕೊಡು ಅಂತಂದೆ. ಸೊ ನಂಗೆ ಗೊತ್ತಿಲ್ರಿ ಸರ್, ನಂಗೆಲ್ಲೋ ಅನ್ನ ಕಣ್ ಮುಚ್ಕೊಂಡ್ ನೆನ್ಸ್ಕೊಂಡಾಗ ಎಲ್ಲೋ ಎನರ್ಜಿ ರೀ ನನ್ ಜೊತೆ ಅದಾರ, ಅಪ್ಪ ನನ್ ಜೊತೆ ಅದಾರ, ನಾ ಒಬ್ಬಕ್ಕೆ ಇಲ್ಲ. ಹಳ್ಳಿಯಿಂದ ಇಲ್ಲಿ ಬೆಂಗಳೂರಿಗೆ ಬಂದ್ರು ಅವ್ರ ಎಲ್ಲೋ ಒಂದ್ ಕೈ ನನ್ಗೆ ಆಶೀರ್ವಾದ ಮಾಡಾಕತ್ತದ, ತಂದೆ ತರ ಹಿಂಗೇನೋ ಮಾಡ್ದಂಗೆ ನನ್ಗೆ ಫೀಲು ಸರ್.